क्या आपको बोलने क्या तुम?
नको असला उनको. नको नको.
जब पति का
ಸೇರಿದ್ರು, ಅವರು ಸೇರಿದ್ರು. ಆವಾಗ ಮಗು ತಗೊಂಡು ಹೋಗಿ ಅವರು ಕಂಪ್ಲೇಂಟ್ ಇದಿದೆಯಲ್ಲ, ಅದು ತಗೊಂಡು ಹೋಗಿ ಕೊಟ್ಟಿದ್ವಿ ನಾವು.
ಓಕೆ.
ನೋಡ್ಬಿಟ್ಟು ಅವರು ಇದು ಮಾಡಿದ್ರು. ಅದಾದ್ಮೇಲೆನೂ ಅವರು ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಇಲ್ಲಿಂದನೂ ಏನು ರೆಸ್ಪಾನ್ಸ್ ಬರ್ತಾ ಇಲ್ಲ. ಮಗುಗೆ ಇವಾಗ ಅರವಿಂದ್ ಡಾಕ್ಟರ್ ಅಂತ ಏನು ಹೇಳೋರು ಅಂದರೆ, ದೊಡ್ಡ ಆಪ್ರೇಷನ್ ಮಾಡಬೇಕು, ಕಿವಿ ಇದಾಗ್ತಾ ಇಲ್ಲ, ಫುಲ್ ಕಿವಿ ಒಳಗಡೆ
ಹ್ಞೂ.
ತುಂಬಾ ಸೂಚನೆ ಕರೆ.
ಸೇರ್ಬಿಟ್ಟಿದೆ ಅಂತ ಇದಾಗ್ಬಿಟ್ಟಿದೆ. ಇದು ನನ್ನ ಮಗು ಆಗಿದ್ರದು ಬೇರೆಯವ್ರಿಗೆ ಆಗಬಾರ್ದು ಅಂತ ನನಗೆ.
ಎರಡು ಸಾರಿ ಸೂಚನೆ ಮಾಡೋರು.
ನಿಮ್ಮ ಹೆಸರು ಸರ್?
ಮೊಹಮ್ಮದ್ ನವೀದ್ ಅಂತ, ನವೀದ್ ಖಾನ್.
ಡಾಕ್ಟ್ರಿಗೆ ತೋರಿಸ್ದು. ಡಾಕ್ಟ್ರು ಏನೂ ಇಲ್ಲ, ಕರಗಿತದೆ ಕರಗಿತದೆ ಅಂತ ಸುಮಾರು ಅವರು 4 ತಿಂಗಳ ತಿರ್ಸಿದ್ರು. ಹಾಗೆ ಕರ್ದಿಲ್ಲ ಅನ್ಕೊಂಡು ಆಮೇಲೆ ಜೊತೆ ಪುನಃ ಹೋಗಿ ಕೇಳಿದೆ. ಕೇಳಿದಾಗ ಇಲ್ಲ ಕರ್ರಿ ಸಾಹೇಬ್ರೆ, ಅದು ಕರಗೈತದೆ, ಏನೂ ಆಗಲ್ಲ ಹೋಗಿ ಅಂದರು. ಅದಕ್ಕೆ ನಾ 5 ತಿಂಗಳಾಗೈತಲ್ಲ. ಆಮೇಲೆ ಮೇಡಮ್ಗೆ ಕರ್ಸಿ ಅಲ್ಲಿ ಹೋಗಿ ಇಂಜೆಕ್ಷನ್ ಕೊಡೋದು ತೋರಿಸ್ದಾಗ ಸೈಡ್ಗೆ ಬಂದ್ಬಿಟ್ರು ಅವರು. ಬಂದಿವ್ರು ಆಫೀಸಿಗೆ ಕೂತ್ಕೊಂಡು ನಾ ಹಾಕಿಲ್ಲ ಅಂದರು. ಆಮೇಲೆ ಬೇರೆ ಕಡೆಯವರೆಲ್ಲ ಅವರೆಲ್ಲ ಪುಸ್ತಕ ಬಿಚ್ಚಿ ತೋರಿದ್ರು, ನಿಮ್ಮದೇ ಸರಿ ಇರೋದು, ನೀವೇ ಹಾಕಿರೋದು ಅನ್ಕೊಂಡು.
ಯಾರು ಮೇಡಮ್ಮು?
ಮೇಡಮ್ಗೆ ನಮಗೆ
Divya, Divya, Divya madam, Divya.
Divya. Divya madam ಅನ್ಕೊಂಡು ಅವ್ರ ಹೆಸರು.
ಹ್ಞೂ ಹ್ಞೂ.
ಆಮೇಲೆ ಒಪ್ಕೊಂಡ್ರು.
अब तक आपको घर में एक बार भी देखो नहीं।
ಒಪ್ಕೊಂಡು ಪುನಃ ನಾವು 15 ದಿವಸ ನೋಡ್ದವು, ಕರಗಿದಿಲ್ಲ. ನಾ ನಮ್ಮ ಮಗನ್ಗೆ ಆಮೇಲೆ ನಾ ಹೇಳ್ಕಂಡು, ಮಗುಗೆ ಏನಾದ್ರು ಹೆಚ್ಚು ಬಂದರೆ ಯಾರು ಜವಾಬ್ದಾರಪ್ಪ, ನೀ ಕರ್ಕೊಂಡು ಹೋಗಿ ಕೇರ್ ಹಾಸ್ಪಿಟ್ಲಿಗೆ ತೋರಿಸು. ತೋರಿಸಿದ್ರೆ ಡಾಕ್ಟ್ರ್ ಏನು ಹೇಳ್ತಾರೆ ಅಂತಂದು ಹೇಳಿ ಅರವಿಂದ್ ಡಾಕ್ಟ್ರ್ ಹತ್ರ ಹೋಗಿ ಇವರು ಪತ್ತೆ ಮಾಡಿ ಕರ್ಕೊಂಡು ಹೋಗಿ ತೋರಿಸ್ರು. ತೋರಿಸ್ ಮೇಲೆ ಒಂದು ಸತಿ ಅವರು ಔಷಧಿ ಕೊಟ್ಟು ಕಳಿಸಿದ್ರು. ಎರಡನೇ ಸಾರಿಗೆ ಹೋದ್ನಲ್ಲ, ಹಾಗೆ ಇತ್ತಲ್ಲ, ಅದಕ್ಕೆ ಸೂಚನೆ ಮಾಡಿದ್ರು.
ಹ್ಞೂ ಹ್ಞೂ.
ಮಾಡಿದ್ರೂ ಪುನಃ ಅದು ವಾಸ ಗಾಯ ಆಗಲಿಲ್ಲ, ಹಾಗೆ ನೀರು ಒಳಗಿಂದ ನೀರು ಬರಿಸೋಗಿತ್ತು. ಪುನಃ ಕರ್ಕೊಂಡು ಹೋಗಿ ನೋಡಿದ್ರೆ ಪುನಃ ಸೂಚನೆ ಮಾಡಿದ್ರು. ಮಾಡಿಬಿಟ್ಟು ಪುನಃ ಏನು ಗಾಯ ಹಾಗೆ ಕಮ್ಮಿ ಆಗಲಿಲ್ಲ. ಅದಕ್ಕೆ ನಾವು ಏನು ಮಾಡೋಣ ಅಂತಂದು ಪುನಃ ಅವ್ರ ತವನೇ ಕಳಿದ್ರು. ಹೋಗಪ್ಪ ಕೇರ್ ಹಾಸ್ಪಿಟ್ಲ್ ಡಾಕ್ಟ್ರ್ ತೋರಿಸು, ಏನಿಲ್ಲ ವಿಷಯ ಹೇಳ್ತಾರೆ ಅನ್ಕೊಂಡು ಅವ್ರು ನೋಡ್ಬಿಟ್ಟು, ಇಲ್ಲ ಅದು ಆಪ್ರೇಷನ್ನೇ ಮಾಡಬೇಕು ತೊಳೆಗ, ಏನಿದನ್ನು ಒಳಗಡೆ ಎಲ್ಲ ಕಿವಿ ಕಟ್ಬಿಟ್ಟದ, ಎಲ್ಲ ಕ್ಲೀನ್ ಮಾಡಬೇಕು.
ಹ್ಞೂ ಹ್ಞೂ.
ನಾವು ಹೆದರ್ಕೊಂಡು ಇದೇನಪ್ಪ ಈ ಥರ ಮಾಡ್ತಾರಲ್ಲ ಅನ್ಕೊಂಡು ನಾವು ಬೇರೆ ಪ್ರೈವೇಟ್ ಶಾಪಿಗೆ ತೋರಿಸು. ಅಲ್ಲಿ ತೋರಿಸಿದ್ರೆ ನಾವು ಆಪ್ರೇಷನ್ ಮಾಡ್ಬೇಕಾದ್ರೆ 40,000 ರೂಪಾಯಿ ಐತದ, ಬರೀ ಫೀಸ್ 40,000 ರೂಪಾಯಿ ಖರ್ಚು ಬಿಟ್ಟು ಅಂದರು.
ಇಲ್ಲ, KR ಆಸ್ಪತ್ರೆ ಅಲ್ಲ?
ಇಲ್ಲ, ಪ್ರೈವೇಟ್ ಕೇರ್ ಹಾಸ್ಪಿಟ್ಲಲ್ಲಿ ಅರವಿಂದ್ ಡಾಕ್ಟರ್ ಹೇಳಿದ್ರು ಆಪರೇಷನ್ ಮಾಡಬೇಕು ಅಂತಂದು.
ಹ್ಞೂ ಹ್ಞೂ.
ಅದಕ್ಕೆ ಇವರು ಓಪನ್ ಮಾಡೋದಲ್ಲ, ಸೂಚನೆ ಮಾಡೋದಲ್ಲ, ಆ ಟೈಮಿಗೆ ಗಂಡು ಇಂಜೆಕ್ಷನ್ ಕೊಂಡಿಲ್ಲ. ತಾಯಿ ತಂದೆ ಮುಂದೆ ಹಾಗೆ ಇದು ಕೂದಿ ಹೇಳ್ಬಿಟ್ಟು ಮಗು ಅಳ್ಬಿಟ್ರಲ್ಲ, ಇಲ್ಲಿ ಹೆದರ್ಕಂದ್ರು.
ಕೂದಿ ಕೂದಿ ಮಾಡಿರೋದು.
ಹ್ಮ್ ಹ್ಮ್
ಆಗನು 2 ಸಾರಿ ಮಾಡಿ 3 ಸಾರಿ ನಾವು ಅಲ್ಲಿ ಮಾಡ್ಸಲ್ಲ ಅಂದ್ಬಿಟ್ರು ಇವರು. ಅದಕ್ಕೆ ಹೋಗಿ ಪುನಃ ಅದಕ್ಕೆ ಅವರು ಫೀಸೇ 40,000 ರೂಪಾಯಿ ಐತದ ಅನ್ಕೊಂಡು ಹೇಳ್ತಾರೆ.
एक बात दिव्या
ಹ್ಮ್ ಹ್ಮ್
ಪುನಃ ಬಂದು ಡಾಕ್ಟ್ರಿಗೆ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಇದಾಗಿರೋದು ಸಾಹೇಬ್ರು, ಅವರು ಟ್ರೈನಿಂಗೇ ಬರೋದು ಅಂತಂದು ಡಾಕ್ಟ್ರನ್ನೇ ಹೇಳಿದ್ರು.
ಹ್ಮ್
ಅವ್ರು ಸರ್ಕಾರದಿಂದ ಕಳಿಸಿರೋದು, ನಾವು ಏನು ಮಾಡೋಕ್ಕಾಗಲ್ಲ ಅವ್ರಿಗೆ ಅನ್ಕೊಂಡು.
ಹ್ಮ್ ಹ್ಮ್.
ಬಿಡಿ ಸರ್, ಹಾಗಾದ್ರೆ ನಾವು ಏನು ಮಾಡಬೇಕು ಮುಂದಕ್ಕೆ ಮಾಡ್ತೀವಿ ಅನ್ಕೊಂಡು ಅಷ್ಟಕ್ಕೆ ನಿಮ್ಮ ಗಮನಕ್ಕೆ ತಂದಿರೋದು.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಅಸ್ಲಂ ಖಾನ್ ಅನ್ಕೊಂಡು.